ರಾಜ್ಯ ಬಿಜೆಪಿಯಲ್ಲಿ ಬಂಡಾಯ ಭುಗಿಲೆದ್ದಿದ್ದು ಕ್ಷಣಕ್ಕೊಂದು ತಿರುವು ಪಡಿತಾ ಇದೆ. ದೆಹಲಿಗೆ ರೆಬಲ್ ಯತ್ನಾಳ್ ಟೀಮ್ ದಂಡಯಾತ್ರೆ ಮಾಡಿದ್ರೆ ಇಂದು ರಾಜ್ಯ ಬಿಜೆಪಿಯಲ್ಲಿ ತಟಸ್ಥ ಬಣದ ನಾಯಕರು ರಹಸ್ಯ ಸಭೆ ಆಯೋಜಿಸಿದ್ದಾರೆ. ಆರ್ ಅಶೋಕ್ ನೇತೃತ್ವದಲ್ಲಿ ಇವತ್ತು ರಹಸ್ಯ ಸಭೆ ನಡೆಯಲಿದೆ. ಜೆಪಿ ನಡ್ಡಾ ಕರ್ನಾಟಕಕ್ಕೆ ಬಂದು ಹೋದ ಬಳಿಕ ಬಿಜೆಪಿ ರಹಸ್ಯ ಸಭೆ ಕುತೂಹಲ ಪಡೆದುಕೊಂಡಿದೆ. ಸಭೆಯಲ್ಲಿ ಸುನಿಲ್ ಕುಮಾರ್, ಬಸವರಾಜ ಬೊಮ್ಮಾಯಿ, ಆರ್ ಅಶೋಕ್, ಸಿಸಿ ಪಾಟೀಲ್ ಭಾಗವಹಿಸಲಿದ್ದಾರೆ. ಪ್ರಮುಖ ಸಭೆಯ ಉದ್ದೇಶ ಅಂದ್ರೆ ಯತ್ನಾಳ್ ಬಣವನ್ನ ಸೈಲೆಂಟ್ ಮಾಡೋ ಮಧ್ಯಸ್ಥಿಕೆ ವಹಿಸೋದಕ್ಕೆ ತಟಸ್ಥ ಬಣ ಪ್ರಯತ್ನವನ್ನ ಮಾಡ್ತಾ ಇದೆ. ವಿಜೇಂದ್ರ ವರ್ಸಸ್ ಯತ್ನಾಳ್ ಬಣವನ್ನ ಒಟ್ಟಿಗೆ ಸೇರಿಸುವ ಭರವಸೆ ಹೈಕಮಾಂಡ್ಗೆ ರವಾನೆ ಮಾಡೋದು, ಹೊಂದಾಣಿಕೆ ಮೂಲಕ ಬಂಡಾಯ ಶಮನ ಪ್ರಯತ್ನ ಮಾಡೋದು ತಟಸ್ಥ ಬಣದ ಉದ್ದೇಶ ಆಗಿದೆ. ಒಂದು ವೇಳೆ ಯತ್ನಾಳ್ ಬಣ ವಿಜೇಂದ್ರ ನಾಯಕತ್ವ ಒಪ್ಪದೆ ಹೋದ್ರೆ ತಟಸ್ಥ ಬಣದಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ರಾಜ್ಯಾಧ್ಯಕ್ಷ ಮಾಡುವ ಬಗ್ಗೆ ಹೈಕಮಾಂಡ್ಗೆ ಮನವಿ ಮಾಡಲು ತಟಸ್ಥ ಬಣ ಪ್ಲಾನ್ ಹಾಕಿಕೊಂಡಿದ್ದಂತೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಡಿನ್ನರ್ ರಾಜಕೀಯ ಮುಂದುವರೆದಿದೆ. ಮೊನ್ನೆ ಮೊನ್ನೆ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ನಡೆದ ಡಿನ್ನರ್ ಮೀಟಿಂಗ್ನ ಹೈಡ್ರಾಮಾ ಮುಗಿಯುವ ಮುನ್ನವೇ ಗೃಹ ಸಚಿವ ಪರಮೇಶ್ವರ್ ಕೂಡ ದಲಿತ ನಾಯಕರ ಡಿನ್ನರ್ ಮೀಟಿಂಗ್ ಆಯೋಜಿಸಿದ್ರು. ಈ ಬಗ್ಗೆ ತಿಳಿತಾ ಇದ್ದಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಕೆಂಡಾಮಂಡಲರಾಗಿ ಹೈಕಮಾಂಡ್ಗೆ ದೂರು ಕೊಟ್ಟರು. ಇದರ ಬೆನ್ನಲ್ಲೇ ಪರಮೇಶ್ವರ್ ಸಭೆಗೆ ರದ್ದಾಗಿದೆ. ಪರಮೇಶ್ವರ್ ಇಂದು ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ದಲಿತ ಸಚಿವರು ಹಾಗೂ ಶಾಸಕರ ಸಭೆ ನಡೆಸೋದಕ್ಕೆ ಮುಂದಾಗಿದ್ರು. ಆದರೆ ಈ ಸಭೆಗೆ ಸಿಟ್ಟಾದ ಡಿಕೆಶಿ ದೆಹಲಿಯಲ್ಲಿ ಕುಳಿತು ದಾಳ ಉರುಳಿಸಿದ್ದು, ಸಭೆ ರದ್ದು ಮಾಡಿಸುವಂತೆ ಹೈಕಮಾಂಡ್ ಮೇಲೆ ಒತ್ತಡ ಹೇರಿದ್ದಾರೆ. ಡಿಕೆಶಿ ಒತ್ತಡ ತಂತ್ರಕ್ಕೆ ಮಣಿದ ಸುರ್ಜೇವಾಲಾ ಕೂಡಲೇ ಸಭೆ ರದ್ದು ಮಾಡುವಂತೆ ಪರಮೇಶ್ವರ್ಗೆ ವಾರ್ನ್ ಮಾಡಿದ್ದಾರೆ. ಅದರಂತೆ ಸಭೆ ರದ್ದು ಮಾಡಿ ಮಾಧ್ಯಮ ಪ್ರಕಟಣೆ ನೀಡಿದ ಸಚಿವ ಪರಮೇಶ್ವರ್, ಸದ್ಯಕ್ಕೆ ಸುರ್ಜೇವಾಲಾ ಸೂಚನೆ ಮೇರೆಗೆ ಸಭೆ ಮುಂದೂಡಲಾಗಿದೆ ಅಂತ ತಿಳಿಸಿದ್ದಾರೆ. ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ವರ್ಸಸ್ ಡಿಕೆಶಿ ಬಣದ ಡಿನ್ನರ್ ಪಾಲಿಟಿಕ್ಸ್ ತಾರಕಕ್ಕೇರಿದೆ. ಈ ಕುರಿತು ಸಚಿವ ಕೆ ವೆಂಕಟೇಶ್ ಪ್ರತಿಕ್ರಿಯೆ ನೀಡಿದ್ರು. ಈಗ ಹೊಸ ವರ್ಷದ ಸಂಭ್ರಮ, ಹಾಗಾಗಿ ಪ್ರೀತಿ ಪಾತ್ರರಿಗೆ ಕರೆದು ಊಟ ಹಾಕ್ತಾರೆ. ಇನ್ನು ಶಾಸಕರು ಏನು ಗ್ರಾಮ ಪಂಚಾಯಿತಿ ಮೆಂಬರ್ಗಳ, ನಮ್ಮ ಶಾಸಕರಿಗೆ ಸಾಕಷ್ಟು ತಿಳುವಳಿಕೆ ಇದೆ, ಯಾವಾಗ ಏನು ತೀರ್ಮಾನ ತೆಗೆದುಕೊಳ್ಬೇಕು ಅಂತ ಗೊತ್ತಿದೆ. ಯಾರೋ ವಿಶ್ವಾಸಕ್ಕೆ ಊಟ ಕರೀತಾರೆ, ಊಟ ಮಾಡ್ಕೊಂಡು ಬರ್ತಾರೆ, ಇದರಲ್ಲಿ ಬೇರೆ ಅರ್ಥ ಕಲ್ಪಿಸಬಾರ್ದು ಅಂತ ಹೇಳಿದ್ರು. ಇನ್ನು ಸಚಿವ ಸಂಪುಟ ಪುನರಚನೆ ಕುರಿತು ಮಾತನಾಡಿದ ಅವರು, ಸುಮ್ಮನೆ ಇಲ್ಲದೆ ಇರೋದೆಲ್ಲ ಹೇಳೋದಿಕ್ಕಾಗಲ್ಲ, ಸದ್ಯಕ್ಕೆ ಸಂಪುಟ ರಚನೆ ಇಲ್ಲ ಎನ್ನುವ ಬಗ್ಗೆ ಸಚಿವ ವೆಂಕಟೇಶ್ ಸುಳಿವು ನೀಡಿದರು. ರಾಜ್ಯಾದ್ಯಂತ ಗುತ್ತಿಗೆದಾರರಿಗೆ ಹಣ ಮಂಜೂರಾತಿ ಆಗಿಲ್ಲ ಎಂಬ ವಿಚಾರಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಕೆಲಸ ಮಾಡಿರೋ ಬಿಲ್ ಬಾಕಿ ಇರೋದು ನಿಜ, ಎಲ್ಲಾ ಜಿಲ್ಲೆಗಳಲ್ಲಿ ಇದೇ ಸಮಸ್ಯೆ ಇದೆ. ಇದಕ್ಕೆ ಹಿಂದಿನ ಬಿಜೆಪಿ ಸರ್ಕಾರವೇ ಕಾರಣ. ಹಣಕಾಸು ಇಲಾಖೆ ಅನುಮತಿ ಪಡೆಯದೆ ಕೆಲ ಬಿಲ್ಗಳಿಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಕುಮಾರಸ್ವಾಮಿ 60% ಆರೋಪಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ. ಕುಮಾರಸ್ವಾಮಿ ಅಷ್ಟೇ ಅಲ್ಲ, ಬಹಳಷ್ಟು ಜನ ಆರೋಪ ಮಾಡ್ತಾ ಇದ್ದಾರೆ. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿತಾ ಇದ್ರೆ ಹೆಂಗೆ ಅಂತ ತಿರುಗೇಟು ನೀಡಿದ್ದಾರೆ.
ಕುಮಾರಸ್ವಾಮಿಯ 60% ಕಮಿಷನ್ ಆರೋಪಕ್ಕೆ ಸಚಿವ HC Mahadevappa ತಿರುಗೇಟು ನೀಡಿದ್ದಾರೆ. ಕುಮಾರಸ್ವಾಮಿ ಸಾಕ್ಷಿ ಆಧಾರ ಇಟ್ಕೊಂಡು ಮಾತನಾಡಲಿ, ಏನಾದರೂ ಸಾಕ್ಷಿಗಳಿದ್ರೆ ಸಾಬೀತು ಮಾಡಲಿ, ಸುಮ್ಮನೆ ಆರೋಪ ಮಾಡೋದು ಬೇಡ. 38,000 ಕೋಟಿ ಗುತ್ತಿಗೆದಾರರ ಬಾಕಿ ಇದೆ ಅಂತಾರೆ, ಎಲ್ಲೆಲ್ಲಿ ಬಾಕಿ ಇದೆ ಅಂತ ಇವರೇ ಹೇಳಿ. ಬಿಜೆಪಿಯವರು 10,000 ಕೋಟಿ ಸ್ಯಾಂಕ್ಷನ್ ಮಾಡಿದ್ರು, ಯಾವುದೇ ಬ್ಯಾಲೆನ್ಸ್ ಇಲ್ಲದೆ ಮಾಡಿದ್ರು, ಫಿಸಿಕಲ್ ಪಾಲಿಸಿ ಆರ್ಥಿಕ ಶಿಸ್ತನ್ನು ಪಾಲಿಸದೆ ಹೋದ್ರು, ಈಗ ನಮ್ಮ ಮೇಲೆ ಆರೋಪ ಮಾಡಿದ್ರೆ ಹೆಂಗೆ ಅಂತ ತಿರುಗೇಟು ನೀಡಿದ್ದಾರೆ. ಬಿಬಿಎಂಪಿ ಚೀಫ್ ಇಂಜಿನಿಯರ್ ಕಚೇರಿ ಮೇಲೆ ಇಡಿ ದಾಳಿ ನಡೆಸಿ 969 ಕೋಟಿ ಬೋರ್ವೆಲ್ ಹಗರಣದ ತನಿಖೆಗಿಳಿದಿದೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ 9,000 ಬೋರ್ವೆಲ್ ಕೊರೆಸಿತ್ತು. ಇದರಲ್ಲಿ 900 ಕೋಟಿ ಹಗರಣ ನಡೆದಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಈ ಪ್ರಕರಣದಲ್ಲಿ 2023 ಅಕ್ಟೋಬರ್ 13ರಲ್ಲಿ ಅಂಬಿಕಾಪತಿ ಮನೆ ಮೇಲೆ IT ದಾಳಿ ನಡೆಸಿ 42 ಕೋಟಿ ವಶಪಡಿಸಿಕೊಳ್ಳಲಾಗಿತ್ತು. ಇದೀಗ ಅಂಬಿಕಾಪತಿ ಮನೆಯಲ್ಲಿ ಸಿಕ್ಕ ಹಣದ ಮೂಲ ಹುಡುಕ್ತಾ ಇರುವ ಇಡಿ ಬಿಬಿಎಂಪಿ ಕೇಂದ್ರ ಕಚೇರಿಯ ಹಿರಿಯ ಅಧಿಕಾರಿಗಳನ್ನ ತೀವ್ರ ವಿಚಾರಣೆ ನಡೆಸಲಾಗಿದೆ. ನಿನ್ನೆ ರಾತ್ರಿ 10 ಗಂಟೆಗಳ ಕಾಲ ಇಡಿ ಅಧಿಕಾರಿಗಳು ಶೋಧ ನಡೆಸಿದ್ರು. ಕೆಲ ದಾಖಲೆಯನ್ನು ವಶಕ್ಕೆ ಪಡೆದು ಇಡಿ ಅಧಿಕಾರಿಗಳು ತೆರಳಿದ್ದಾರೆ. ಬಿಬಿಎಂಪಿ ಇಂಜಿನಿಯರ್ಗಳ ಮೇಲೆ ಇಡಿ ದಾಳಿ ಬಗ್ಗೆ ದೂರುದಾರ ರಮೇಶ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದು ಭ್ರಷ್ಟಾಚಾರ ವಿರುದ್ಧದ ನನ್ನ ಹೋರಾಟಕ್ಕೆ ಸಿಕ್ಕ ದೊಡ್ಡ ಗೆಲುವು ಎಂದಿದ್ದಾರೆ. 2019ರಲ್ಲಿ ಈ ಬಗ್ಗೆ ಎಸಿಬಿಗೆ ದೂರು ಕೊಟ್ಟು ಸಂಪೂರ್ಣ ದಾಖಲೆ ಕೊಟ್ಟಿದ್ದೆ ಅಂತ ದೂರುದಾರ ತಿಳಿಸಿದ್ದಾರೆ. ಎಸಿಬಿ ನಿರ್ನಾಮದ ಬಳಿಕ ಲೋಕಾಯುಕ್ತಕ್ಕೆ ಪ್ರಕರಣ ವರ್ಗಾವಣೆಯಾಗಿತ್ತು. ಬಳಿಕ ಲೋಕಾಯುಕ್ತದಿಂದ ಇಡಿಗೆ ವರ್ಗಾವಣೆಯಾಗಿ ಇಡಿ ಅಧಿಕಾರಿಗಳು ನನಗೆ ನೋಟಿಸ್ ಕೊಟ್ಟಿದ್ರು. 2023ರಲ್ಲಿ ಇಡಿ ನೋಟಿಸ್ ಪಡೆದು ಸುಮಾರು 40 ಪುಟಗಳ ಹೇಳಿಕೆ ದಾಖಲಿಸಿದ್ದೆ. ದಾಖಲೆಯಲ್ಲಿ 900 ಕೋಟಿಗೂ ಅಧಿಕ ಮೊತ್ತದ ಹಗರಣ ನಡೆದಿರುವ ಬಗ್ಗೆ ವಿಡಿಯೋ ಕಡತಗಳ ಪ್ರತಿ ಸೇರಿದಂತೆ ಹಲವು ದಾಖಲೆಗಳನ್ನು ನೀಡಿದ್ದೆ ಅಂತ ತಿಳಿಸಿದರು. ದಾಖಲೆ ಕೊಟ್ಟ ಬಳಿಕ ಇಡಿ ಅಧಿಕಾರಿಗಳು ಪಾಲಿಕೆ ಇಂಜಿನಿಯರ್ಗಳ ಮೇಲೆ ದಾಳಿಯನ್ನು ನಡೆಸಿದ್ದಾರೆ. ಈ ಬಗ್ಗೆ ಇಡಿ ಅಧಿಕಾರಿಗಳು ಕೂಲಂಕುಷವಾಗಿ ತನಿಖೆ ನಡೆಸಿ ಕ್ರಮ ವಹಿಸಬೇಕು ಅಂತ ಮನವಿ ಮಾಡಿಕೊಂಡ್ರು. ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಪ್ರಕರಣದಲ್ಲಿ ಸಿಐಡಿ ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ಕಳೆದ 4 ದಿನಗಳಿಂದ ಬೀದರ್ನಲ್ಲೇ ಮೊಕ್ಕಂ ಹೂಡಿರುವ ಸಿಐಡಿ ಅಧಿಕಾರಿಗಳು ಬಾಲಿಕಿಯ ಕಟ್ಟಿತುಗಾಂವ್ನಲ್ಲಿರುವಂತಹ ಸಚಿನ್ ನಿವಾಸಕ್ಕೆ ಭೇಟಿ ನೀಡಿ ಕುಟುಂಬಸ್ಥರ ಬಳಿ ಮಾಹಿತಿಯನ್ನು ಪಡೆದರು. 30ಕ್ಕೂ ಹೆಚ್ಚು ನಿಮಿಷಗಳ ಕಾಲ ಮೃತ ಸಚಿನ್ ಕುಟುಂಬಸ್ಥರ ವಿಚಾರಣೆ ನಡೆಸಿ ಸಚಿನ್ ಕುರಿತು ಕೆಲ ವೈಯಕ್ತಿಕ ಮಾಹಿತಿಯನ್ನು ಪಡೆದರು. ರಾಜು ಕಪನೂರು ಅಂಡ್ ಗ್ಯಾಂಗ್ನಿಂದ ಬೆದರಿಕೆ ಬಂದಿತ್ತು ಎನ್ನಲಾದ ಆರೋಪದ ಬಗ್ಗೆಯೂ ಕುಟುಂಬಸ್ಥರ ಬಳಿ ವಿಚಾರಿಸಿದರು. ಬಸ್ ದರ ಏರಿಕೆ ಬೆನ್ನಲ್ಲೇ ಮೆಟ್ರೋ ಪ್ರಯಾಣ ದರ ಏರಿಕೆ ಫಿಕ್ಸ್ ಆಗಿದೆ. ಒಂದು ತಿಂಗಳು ಪ್ರಯಾಣಿಕರಿಂದ ಸಲಹೆ ಪಡೆದಿದ್ದ ಬಿಎಂಆರ್ಸಿಎಲ್ ದರ ನಿಗದಿ ಸಮಿತಿಯ ವರದಿಯನ್ನ ಮಂಡಳಿ ಮುಂದಿಟ್ಟು ಅನುಮತಿಯನ್ನು ಪಡೆಯಲಿದೆ. 20% ದರ ಹೆಚ್ಚಳಕ್ಕೆ ದರ ನಿಗದಿ ಸಮಿತಿ ಶಿಫಾರಸು ಮಾಡಿದೆ. ಮುಂದಿನ ಆಡಳಿತ ಮಂಡಳಿ ಸಭೆಯಲ್ಲಿ ಅನುಮತಿ ಪಡೆದು ಪ್ರಯಾಣ ದರ ಪರಿಷ್ಕರಣೆಗೆ ಬಿಎಂಆರ್ಸಿಎಲ್ ನಿರ್ಧಾರವನ್ನು ಮಾಡಿದೆ. 2017ರಿಂದ ನಮ್ಮ ಮೆಟ್ರೋ ಪ್ರಯಾಣ ದರ ಏರಿಕೆಯಾಗಿರಲಿಲ್ಲ. ಸದ್ಯ ಬೆಂಗಳೂರು ಮೆಟ್ರೋದಲ್ಲಿ ಕನಿಷ್ಠ 10 ರೂಪಾಯಿ, ಗರಿಷ್ಠ 60 ರೂಪಾಯಿ ಪ್ರಯಾಣ ದರ ಇದೆ.
ಹುಬ್ಬಳ್ಳಿ ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ವಿಚಾರದಲ್ಲಿ ಬಿಜೆಪಿ ಕಾಂಗ್ರೆಸ್ ನಡುವೆ ಬ್ಯಾನರ್ ಪಾಲಿಟಿಕ್ಸ್ ಶುರುವಾಗಿದೆ. ನಗರದ ಜುಬಿಲಿ ಸರ್ಕಲ್, ಶಿವಾಜಿ ಸರ್ಕಲ್ನಲ್ಲಿ ಪ್ರತ್ಯೇಕ ಪಾಲಿಕೆ ಜಾರಿಯಾಗಲು ಕಾಂಗ್ರೆಸ್ ಸರ್ಕಾರ, ಶಾಸಕ ವಿನಯ್ ಕುಲಕರ್ಣಿ ಶ್ರಮ ಎಂದು ಬ್ಯಾನರ್ ಅಳವಡಿಕೆ ಮಾಡಲಾಗಿದೆ. ಇನ್ನೊಂದು ಕಡೆ ಬಿಜೆಪಿ ಸರ್ಕಾರ ಸಂಸದ ಪ್ರಹ್ಲಾದ್ ಜೋಶಿ ಮತ್ತು ಶಾಸಕ ಅರವಿಂದ್ ಬೆಲ್ಲದ್ ಕಾರಣೀಕರ್ತರು ಅಂತ ಬ್ಯಾನರ್ ಅಳವಡಿಕೆ ಮಾಡಲಾಗಿದೆ. ದಾವಣಗೆರೆಯಲ್ಲಿ ಜಿಲ್ಲಾಧಿಕಾರಿ ಮತ್ತು ಶಾಸಕ ಶಿವಗಂಗಾ ಬಸವರಾಜ್ ಮಧ್ಯೆ ಮುಸುಕಿನ ಗುದ್ದಾಟ ಕಂಡುಬಂದಿದೆ. ಡಿಸಿ ಅವರು ಫೋನ್ ರಿಸೀವ್ ಮಾಡಿಲ್ಲ ಅಂತ ಶಾಸಕ ಶಿವಗಂಗಾ ಬಸವರಾಜ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಶಾಸಕರ ಮುಂದೆ ದಾವಣಗೆರೆ ಜಿಲ್ಲಾಧಿಕಾರಿ ಡಾಕ್ಟರ್ ಗಂಗಾಧರ ಸ್ವಾಮಿ ಕೈ ಮುಗಿದು ಬೇಡಿಕೊಂಡಿದ್ದಾರೆ. ನಿನ್ನೆ ಕಾರ್ಯಕ್ರಮದಲ್ಲಿದ್ದೆ, ಫೋನ್ ಸ್ವಿಚ್ ಆಫ್ ಆಗಿತ್ತು, ಹಾಗಾಗಿ 4 ಗಂಟೆ ಮೇಲೆ ಫೋನ್ ಸ್ವೀಕರಿಸಿಲ್ಲ. ನಾನು ಈಗಾಗಲೇ ಚುನಾವಣೆ ಅಕ್ರಮದ ಬಗ್ಗೆ ಕ್ರಮ ಕೈಗೊಂಡು ತನಿಖೆಗೆ ಆದೇಶವನ್ನ ಮಾಡಿದ್ದೇನೆ. ಈಗಾಗಲೇ ಎಡಿಸಿ ಹಾಗೂ ಹೊನ್ನಾಳಿ ಎಸಿ ನೇತೃತ್ವದಲ್ಲಿ ತನಿಖೆ ಆಗ್ತಾ ಇದೆ. ನೀವು ದಯಮಾಡಿ ನನ್ನ ಚೇಂಬರ್ಗೆ ಬಂದು ಮಾತನಾಡಿ ಅಂತ ಡಿಸಿ ಕೈ ಮುಗಿದಿದ್ದಾರೆ. ಪರಿಪರಿಯಾಗಿ ಡಿಸಿ ಬೇಡಿಕೊಂಡ ಮೇಲೆ ಡಿಸಿ ಕಚೇರಿಯ ಒಳಗೆ ಶಿವಗಂಗಾ ಬಸವರಾಜ್ ತೆರಳಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.